ಮೇಲೆ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರೋದ್ರಿಂದ ಜನ ಆತಂಕಗೊಳ್ಬೇಕಾದಂಥ ಅಗತ್ಯ ಇಲ್ಲ. ಈಗ 2,20,000 ಕ್ಯೂಸೆಕ್ಸು ಕಬಿನಿ ಮತ್ತು ಕಾವೇರಿಯಿಂದ ನೀರು ಬಿಟ್ಟರು ಯಾವುದೇ ಹಾನಿ ಆಗದ ರೀತಿಯಲ್ಲಿ ನಮ್ಮ ಜಿಲ್ಲಾ ಆಡಳಿತಗಳು, ನಗರ ಇರಲಿ, ಮೈಸೂರು ಜಿಲ್ಲೆ ಇರಲಿ, ಕೂರ್ಗು ಜಿಲ್ಲೆಯಲ್ಲಿ, ಬೇರೆ ಯಾವುದೇ ಜಿಲ್ಲೆ ಆಗಲಿ, ನಮ್ಮ ಮಂತ್ರಿಗಳೆಲ್ಲ ಸಂಕಷ್ಟದಲ್ಲಿರ್ತಕ್ಕಂಥ ಪ್ರದೇಶಗಳಿಗೆ ವಿಸಿಟ್ ಮಾಡ್ತಾಯಿದ್ದಾರೆ, ಕಾರ್ಯನಿರ್ವಹಿಸ್ತಿದ್ದಾರೆ. ಆದರೆ ವಿರೋಧ ಪಕ್ಷಗಳು ರಾಜಕೀಯ ಮಾಡ್ಕೊಂಡು ವಿಷಯನೇ ಇಲ್ಲ, ಘಟನೆಯೇ ನಡೆದಿಲ್ಲ, ತಪ್ಪೇ ಆಗಿಲ್ಲ, ಹಣಕಾಸಿನ ಅವ್ಯವಹಾರನೇ ಆಗಿಲ್ಲ, ತನಿಖೆಗೆ ಆದೇಶ ಮಾಡಿದ್ದೀವಿ. ಜನಗಳ ಕಷ್ಟದಲ್ಲಿ ಭಾಗಿಯಾಗಿ ಅಂದರೆ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಬಡ್ಜೆಟಲ್ಲಿ ಏನು ದಮಡಿ ಕಾಸು ಕೊಡಲಿಲ್ಲ, ಇದನ್ನೆಲ್ಲ ಬಿಟ್ಬಿಟ್ಟು ಕ್ಷುಲ್ಲಕ ರಾಜಕೀಯ ಮಾಡ್ತಾ ಇದ್ದಾರೆ. ಜನ ಅದನ್ನೆಲ್ಲ
ಪೊಲಿಟಿಕಲ್ ಡೆವಲಪ್ಮೆಂಟ್ ಚರ್ಚೆ ಆಗ್ಲಿಲ್ವಂತ ಸಭೆಯಲ್ಲಿ?
ಜನ ಪೊಲಿಟಿಕಲ್ ಲೀಡರ್ ಸಿಕ್ಕರೆ ಪೊಲಿಟಿಕ್ಸ್ ಚರ್ಚೆ ಆಗದೆ ಆಗೇ ಆಗುತ್ತೆ.
ಚರ್ಚೆ ಮಾಡಿದ್ರ ಅಂತ.
ಅದರಲ್ಲಿ ಈ ಪ್ರವಾಹ, ಅಭಿವೃದ್ಧಿ, ರಾಜಕೀಯ ಬೇಜವಾಬ್ದಾರಿತನ, ದುರುದ್ದೇಶಪೂರಿತವಾದದ್ದು, ವ್ಯಕ್ತಿಗತ ಚಾರಿತ್ರ್ಯ ಹರಣ ಮಾಡೋದು, ಏನು ಇಲ್ಲದಿದ್ರ ಮುಖ ಕಪಿ ಬಸ್ಸಿ ಕಪ್ಪು ಮಾಡೋದು ಎಲ್ಲ ಚರ್ಚೆ ಅದು.
ಸಿಎಂ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ ಇವಾಗ ಹಗರಣದಿಂದಾಗಿ ಅಂತ.
ಯಾಕೆ ಡಿಸ್ಟರ್ಬ್? ಗುಂಡ್ಕಲ್ ಇದ್ದಂಗಿದ್ದಾರೆ, ಗುಂಡ್ಕಲ್ ಇದ್ದಂಗಿದ್ದಾರೆ.
ಯಾಕಂದ್ರೆ 2 ದಿವಸ ಇದನ್ನ ರದ್ದು ಮಾಡಿದ್ದಾರೆ ಸರ್.
ಸಿದ್ದರಾಮಯ್ಯ ಏನ
2 ದಿವಸ ಇಲ್ಲಿ ಬರಬೇಕಾಗಿದ್ದ ಕಾರ್ಯಕ್ರಮ ರದ್ದಾಗಿದೆ.
ಇಲ್ಲಿಗೆ ಬರ್ಬೇಕ್ರಿ, ಇವತ್ತು ರದ್ದು ಮಾಡಿದ್ರ ಅಂತ.
ಅದು ಬೇರೆ ಬೇರೆ ಕಾರ್ಯ, ಬೇರೆ ಬೇರೆ ಮೀಟಿಂಗ್ಗಳಿದ್ದು, ಆ ಕಾರಣಕ್ಕೆ ರದ್ದು ಮಾಡಿಲ್ಲ. ಸಿದ್ದರಾಮಯ್ಯ ಹೆಂಗಿದ್ರು ಹಂಗೇ ಇದ್ದಾರೆ. ಸಿದ್ದರಾಮಯ್ಯ ಸಿದ್ದರಾಮಯ್ಯ, ಗೊತ್ತಾಯ್ತಲ್ಲ
ಸರ್, ಇದು ಸಮಾವೇಶ ಮಾಡ್ತೀರಾ?
ಯಾವುದು?
ಅಹಿಂದ ಸಮಾವೇಶ ಮಾಡ್ತೀರಾ ದಾವಣಗೆರೆ?
ಅದು ಇಲ್ಲ, ಆ ಥರದ್ದೇನಿಲ್ಲ. ಜನಗಳದು ಅಯ್ಯಿಂದ is A movement. ಅವ್ರು ಯಾವಾಗ ಅನಿಸ್ತದೆ ಆಗ ಚಳುವಳಿ ನಡೀತಾನೆ ಇರ್ತದೆ.
ಸಿಎಂ ನ ಬೆಂಬಲಿಸಿ ಮಾಡ್ತಾರೆ.
ಯಾರಿಗೆ ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿ ನಂಬಿಕೆ ಇದೆ, ಯಾರಿಂದ ಅಪಾಯ ಇದೆ ಅಂತ ಗೊತ್ತಾಗುತ್ತೆ, ಆ ಎಲ್ಲ ಸಂದರ್ಭದಲ್ಲಿ ಜಾಗೃತವಾದಂಥ ಮತದಾರರು, ಸಾಮಾಜಿಕ ಚಿಂತಕರು ಈ ಚಳುವಳಿಯನ್ನು ಮಾಡೇ ಮಾಡ್ತಾರೆ.